ಆ ಸಿನಿಮಾಗೆ ಅಣ್ಣವರ ಕೈಲಿ ಕ್ಲ್ಯಾಪನ್ನು ಮಾಡಿಸ್ಬೇಕು, ಅದು ನನ್ನ ಮಹದಾಸೆ ಅಂತೇಳಿ ರಾಜೇಂದ್ರ ಸಿಂಗ್ ಬಾಬು ಅವರು ತೀರ್ಮಾನ ಮಾಡ್ಕೋತಾರೆ. Ilayaraja ಅವ್ರ ಕೈಲಿ ಮ್ಯೂಸಿಕ್ಕನ್ನು ಮಾಡಿಸ್ಬೇಕು ಅಂತೇಳಿ ರಾಜೇಂದ್ರ ಸಿಂಗ್ ಬಾಬು ಅವರಿಗೆ ಮಹದಾಸೆ. ಟೆರರಿಸ್ಟ್ಗಳು ಅವ್ರ ತಲೆಯನ್ನು ಬೋಳ್ಸುವಂಥದ್ದು, ಅವರನ್ನು ಬಂಧಿಸ್ಬಿಟ್ಟು ಅವ್ರ ತಲೆಯನ್ನು ಬೋಳ್ಸೋದು, ಅದು ಕೂಡ ಆಗ ಭಾಳ ಚರ್ಚೆ ಆಗಿರುತ್ತೆ. ಆ ಸಿನಿಮಾಗೆ Ilayaraja ಅವರು ಸಂಗೀತ ನಿರ್ದೇಶಕರಾಗೋದಕ್ಕಾಗೋದಿಲ್ಲ ಅಂದ ತಕ್ಷಣವೇ ರಾಜೇಂದ್ರ ಸಿಂಗ್ ಬಾಬು ಅವರು hamsalekha ಅವರನ್ನು ಈ ಸಿನಿಮಾದ ಸಂಗೀತ ನಿರ್ದೇಶಕರಾಗಿ ಆಯ್ಕೆ ಮಾಡ್ತಾರೆ. ಪಾರ್ವತಮ್ಮ ರಾಜ್ಕುಮಾರ್ ಆ ಸಿನಿಮಾಗೆ ಕ್ಲ್ಯಾಪ್ ಮಾಡ್ತಾರೆ. ಅದು ಆಗ ಸಾಕಷ್ಟು ಚರ್ಚೆ ಆಗಿದ್ದು. ಒಂದೇ ಹಾಡಿನಲ್ಲಿ ಆ ಸೈನಿಕ ಏನಿರ್ತಾನೆ ಅವನ ಜೀವನವನ್ನು ಹೇಳುವಂಥದ್ದು. ಆ ಕಥೆಯನ್ನು ಕೇಳ್ತಿದ್ದಾಗೇ ಅಣ್ಣವರು ಇಂಪ್ರೆಸ್ ಆಗೋಗ್ತಾರೆ. ಏ, ಭಾಳ ಅದ್ಭುತವಾದ ಕತೆ, ವಿಷ್ಣುವರ್ಧನ್ ತುಂಬಾ ಅದೃಷ್ಟ ಮಾಡಿದರು ಇಂತಹ ಒಂದು ಕಥೆನಲ್ಲಿ ಅವರು ನಾಯಕರಾಗಿ ಆ್ಯಕ್ಟ್ ಮಾಡ್ತಾ ಇದ್ದಾರೆ. hamsalekha ಅವರು ಅದ್ಭುತವಾದ ಹಾಡುಗಳನ್ನು muthinahaara ಸಿನಿಮಾಗೆ ಕೊಡ್ತಾರೆ ಮತ್ತು ಅದ್ಭುತವಾದ ಹಿನ್ನೆಲೆ ಸಂಗೀತವನ್ನು ಕೊಡ್ತಾರೆ. ನಾನು ನಿಮಗೋಸ್ಕರ ನೀವು ವಿಷ್ಣು ಇಬ್ಬರು ಮಾಡಬೇಕು ಅಂತಲೇ ಚಿತ್ರಕಥೆ ಮಾಡಿದ್ದು, ಇದು ನಿಮ್ಗಲ್ದೆ ಬೇರೆ ಯಾರಿಗೂ ಸ್ಯೂಟ್ ಆಗಲ್ಲ. ಆ ಟೈಮ್ನಲ್ಲಿ muthinahaara ಸಿನಿಮಾಗೆ ಖರ್ಚಾಗ್ತಿದ್ದಂತಹ ಹಣದ ಬಗ್ಗೆ ಸಾಕಷ್ಟು ಚರ್ಚೆ ನಡೀತಾ ಇರತ್ತಂತೆ. ಒಂದು Ilayaraja music ಅಂದ್ಕೊಂಡಿದ್ರು, ಆದರೆ hamsalekha ಅವರು ಆ ಜಾಗಕ್ಕೆ ಬರ್ತಾರೆ. ಕ್ಯಾಮ್ರಾಮ್ಯಾನ್ ಗೌರಿಶಂಕರ್ ಅವ್ರನ್ನ ಹಾಕಬೇಕು ಅಂತ ಇದ್ರು, ಆದರೆ DV Rajaram ಅವರು ಬರ್ತಾರೆ. ಸಂಭಾಷಣೆ ಸುಬ್ರಾವ್ ಅವ್ರ ಕೈಲಿ ಬರೆಸ್ಬೇಕು ಅಂತ ಇದ್ರು, ಆದರೆ RN Jayagopal ಅವರು ಆ ಜಾಗಕ್ಕೆ ಬರ್ತಾರೆ. ಸ್ನೇಹಿತರೆ, muthinahaara ಇದು ಸಾಹಸ ಸಿಂಹ ವಿಷ್ಣುವರ್ಧನ್ ಅವರ ಚಿತ್ರ ಜೀವನದ ಅತ್ಯಮೋಘ ಸಿನಿಮಾ. ಅದೇ ರೀತಿ ನಮ್ಮ ಕನ್ನಡ ಚಿತ್ರರಂಗದಲ್ಲೂ ಇದೊಂದು ಅದ್ಭುತವಾದ ಸಿನಿಮಾ, ಮಾಸ್ಟರ್ ಪೀಸ್ ಅಂತ ಹೇಳ್ತೀವಲ್ಲ, ಅಂತಹ ಒಂದು ಅದ್ಭುತವಾದ ಸಿನಿಮಾವೇ muthinahaara. ಈ ಸಿನಿಮಾ 1990 ಆಗಸ್ಟ್ ತಿಂಗಳಲ್ಲಿ ರಿಲೀಸ್ ಆಗುತ್ತೆ. ಈ ಸಿನಿಮಾ ರಿಲೀಸ್ ಟೈಮ್ನಲ್ಲಿ ಹಲವು ವಿಚಾರಗಳಿಂದ ಚರ್ಚೆಯನ್ನು ಹುಟ್ಟು ಹಾಕಿರತ್ತೆ ಮತ್ತು ಕುತೂಹಲವನ್ನು ಕೆರಳಿಸಿರತ್ತೆ. SV Rajendra Singh Babu ಅವರು ವೇಮು ಜೋಶಿಯವರ ಒಂದು ಕಥೆಯನ್ನು ಓದ್ತಾರೆ. ಅದನ್ನು ಸಿನಿಮಾವಾಗಿ ಮಾಡಬೇಕು, ನಾನೇ ಪ್ರೊಡ್ಯೂಸ್ ಮಾಡ್ತೀನಿ, ವಿಷ್ಣುವರ್ಧನ್ ಮತ್ತು ಸುಹಾಸಿನಿಯನ್ನೇ ನಾಯಕ ನಾಯಕಿಯಾಗಿ ಆಯ್ಕೆ ಮಾಡ್ಕೋತೀನಿ ಅಂತೇಳಿ ಚಿತ್ರಕಥೆಯನ್ನು ರೆಡಿ ಮಾಡ್ತಾರೆ. ವಿಷ್ಣುವರ್ಧನ್ನೇ ಇದರಲ್ಲಿ ಹೀರೋ ಆಗಬೇಕು, ಸುಹಾಸಿನಿಯವರೇ ಹೀರೋಯಿನ್ ಆಗಬೇಕು, ಅವರಿಬ್ಬರಿಗೋಸ್ಕರನೇ ಈ ಸಿನಿಮಾ ಮಾಡ್ತೀನಿ ನಾನು ಅಂತೇಳಿ ಅವರಿಗೆ ಅಡ್ಜಸ್ಟ್ ಆಗುವಂತಹ ಸ್ಕ್ರೀನ್ ಪ್ಲೇಯನ್ನು ರೆಡಿ ಮಾಡ್ತಾರೆ. ಈ ವಿಚಾರವನ್ನು ಸುಹಾಸಿನಿ ಅವ್ರಿಗೂ ಹೇಳ್ತಾರೆ. ಸುಹಾಸಿನಿ ಅವರು ಸಂತೋಷವಾಗಿ ಒಪ್ಕೋತಾರೆ ಈ ಸಿನಿಮಾದಲ್ಲಿ ಮಾಡಲಿಕ್ಕೆ, ಕಥೆಯನ್ನು ಕೇಳಿಬಿಟ್ಟು. ಆಗ ರಾಜೇಂದ್ರ ಸಿಂಗ್ ಬಾಬು ಅವರು ಸುಹಾಸಿನಿ ಅವ್ರಿಗೆ ಒಂದು ಮಾತು ಹೇಳಿರ್ತಾರಂತೆ, ಈ ಸಿನಿಮಾ ಶೂಟಿಂಗಾಗಿ ನಾವು ಹಲವು ಕಡೆ ಶೂಟಿಂಗ್ ಹೋಗ್ಬೇಕಾಗತ್ತೆ, ದೇಶದ ನಾನಾ ಭಾಗಗಳಲ್ಲಿ ನಾವು ಶೂಟಿಂಗ್ ಮಾಡಬೇಕು, ರಾಜಸ್ಥಾನ ಮತ್ತು ಕಾಶ್ಮೀರ, ಯುದ್ಧ ಭೂಮಿನಲ್ಲೆಲ್ಲ ನಾವು ಶೂಟಿಂಗ್ ಮಾಡಬೇಕಾಗತ್ತೆ, ದಯವಿಟ್ಟು ಈ ಸಿನಿಮಾ ಮುಗಿಯೋ ತನಕ ಬೇರೆ ಯಾವ ಸಿನಿಮಾನೂ ಒಪ್ಕೋಬೇಡಿ, ಇದು ನನ್ನ ರಿಕ್ವೆಸ್ಟ್ ಅಂತ ಅವ್ರಿಗೇನೋ ಕೇಳ್ಕೊಂಡಿರ್ತಾರಂತೆ. ಸುಹಾಸಿನಿಯವರು ಆಯಿತು ಅಂತ ಒಪ್ಕೊಂಡಿರ್ತಾರಂತೆ. ಅಲ್ಲಿಂದ ಸಿನಿಮಾದ ಕೆಲಸಗಳು ಶುರುವಾಗತ್ತೆ. ಮುತ್ತಿನಹಾರ ಸಿನಿಮಾ ರಿಲೀಸ್ಗೂ ಮುನ್ನವೇ ಹಲವು ವಿಚಾರಗಳಿಂದ ಕುತೂಹಲವನ್ನು ಕೆರಳಿಸುತ್ತೆ. ಅದರಲ್ಲಿ ನಾನು ಪ್ರಮುಖವಾಗಿ 5 ವಿಚಾರಗಳನ್ನು ಹೇಳಬೇಕು. ಒಂದು, ಈ ಸಿನಿಮಾ ಹೈ ಬಡ್ಜೆಟ್ನಲ್ಲಿ ತಯಾರಾಗುತ್ತಿರುವಂಥ ಸಿನಿಮಾ. ಅಂದರೆ ಇದಕ್ಕೆ ಯಾವಾಗ ಬಜೆಟ್ ಇಟ್ಕೊಂಡಿದ್ದು ರಾಜೇಂದ್ರ ಸಿಂಗ್ ಬಾಬು ಅವರು 1.5 ಕೋಟಿ ಬಜೆಟ್. ಆಗಿನ್ನೂ ಶಾಂತಿ ಕ್ರಾಂತಿ ಬಂದಿರಲಿಲ್ಲ. ಆ ಟೈಮ್ನಲ್ಲಿ ಮುತ್ತಿನಹಾರ ಸಿನಿಮಾಗೆ ಖರ್ಚಾಗ್ತಿದ್ದಂತಹ ಹಣದ ಬಗ್ಗೆ ಸಾಕಷ್ಟು ಚರ್ಚೆ ನಡೀತಾ ಇರತ್ತಂತೆ. ರಾಜೇಂದ್ರ ಸಿಂಗ್ ಬಾಬು ಅವರು ಒಂದು ದೊಡ್ಡ ಪ್ರಾಜೆಕ್ಟ್ ಕೈ ಹಾಕಿದ್ದಾರೆ, ವಿಷ್ಣು ದಾದಾ ಇದರಲ್ಲಿ ಹೀರೋ ಆಗಿ ಮಾಡ್ತಾ ಇದ್ದಾರೆ, ಅದ್ಭುತವಾಗಿ ಬರುತ್ತೆ ಸಿನಿಮಾ ಅಂತೇಳಿ ಕನ್ನಡ ಚಿತ್ರರಸಿಕರಿಗೆ ಮತ್ತು ವಿಷ್ಣುವರ್ಧನ್ ಅವರ ಅಭಿಮಾನಿಗಳಿಗೆ ಎಲ್ಲಿಲ್ಲದ ಕುತೂಹಲ ಶುರುವಾಗತ್ತೆ. ಮತ್ತೊಂದು, ಈ ಸಿನಿಮಾ ಹೆಚ್ಚಿನ ಭಾಗ ಚಿತ್ರೀಕರಣವಾಗೋದು ಕಾಶ್ಮೀರದಲ್ಲಿ, ರಾಜಸ್ಥಾನದಲ್ಲಿ, ಯುದ್ಧ ಭೂಮಿನಲ್ಲೇ ಈ ಸಿನಿಮಾ ಹೆಚ್ಚು ಚಿತ್ರೀಕರಣವಾಗತ್ತೆ, ಅದ್ಭುತವಾಗಿ ಬರುತ್ತೆ ಅನ್ನೋ ಒಂದು ಕಾರಣಕ್ಕೂ ಕೂಡ ಆ ಸಿನಿಮಾದ ಬಗ್ಗೆ ಸಾಕಷ್ಟು ನಿರೀಕ್ಷೆಗಳು ಶುರುವಾಗತ್ತೆ. ಈ ರೀತಿ ಮುತ್ತಿನಹಾರ ಸಿನಿಮಾ ರಿಲೀಸ್ಗೂ ಮುಂಚೆನೇ ಹೈಪ್ ಕ್ರಿಯೇಟ್ ಮಾಡಿಬಿಡುತ್ತೆ ಬಡ್ಜೆಟ್ನಲ್ಲಿ, ಮತ್ತು ಆ ಸಿನಿಮಾ ಎಲ್ಲೆಲ್ಲಿ ಶೂಟಿಂಗ್ ತೆಗಿಬೇಕು ಅನ್ನೋ ಒಂದು ಲೊಕೇಶನ್ ಶುರು ಆಗುತ್ತಲ್ಲ, ಅದ್ರ ವಿಚಾರಗಳು ಪೇಪರಲ್ಲಿ ಬರ್ತಿದ್ದಾಗೇ ಆ ಸಿನಿಮಾದ ಬಗ್ಗೆ ಚರ್ಚೆಗಳು ಶುರುವಾಗತ್ತೆ. ಮತ್ತು ಆ ಸಿನಿಮಾಗೆ ಅಣ್ಣವರ ಕೈಲಿ ಕ್ಲ್ಯಾಪನ್ನು ಮಾಡಿಸ್ಬೇಕು, ಅದು ನನ್ನ ಮಹದಾಸೆ ಅಂತೇಳಿ ರಾಜೇಂದ್ರ ಸಿಂಗ್ ಬಾಬು ಅವರು ತೀರ್ಮಾನ ಮಾಡ್ಕೋತಾರೆ. ಕ್ಲ್ಯಾಪ್ ಮಾಡೋದು ಅಣ್ಣವರೇ, ರಾಜ್ಕುಮಾರ್ ಅವರೇ ಬಂದು ಕ್ಲ್ಯಾಪ್ ಮಾಡಬೇಕು, ಆಗ ಈ ಸಿನಿಮಾಗೆ ಮತ್ತಷ್ಟು ಶಕ್ತಿ ಬರುತ್ತೆ, ನಮಗೊಂದು ಒಳ್ಳೇದಾಗತ್ತೆ ಅನ್ನೋ ಒಂದು ಉದ್ದೇಶದಿಂದ ಅಣ್ಣವ್ರ ಕೈಲಿ ಆ ಸಿನಿಮಾದ ಕ್ಲ್ಯಾಪ್ ಮಾಡಿಸ್ಬೇಕು ಅಂತ ತೀರ್ಮಾನ ಮಾಡ್ಕೋತಾರೆ. ಅಣ್ಣವ್ರ ಮನೆಗೆ SV Rajendra Singh Babu ಅವರು ಹೋಗ್ತಾರೆ ಇನ್ವಿಟೇಷನ್ ಕೊಡಲಿಕ್ಕೆ. ಅಣ್ಣವ್ರ ಹತ್ರ ಈ ವಿಚಾರವನ್ನು ಹೇಳ್ತಾರೆ, ಸರ್ ಈ ಥರ ಒಂದು ಒಳ್ಳೆ ಸಿನಿಮಾವನ್ನು ಮಾಡ್ತಾಯಿದ್ದೀವಿ, ವಿಷ್ಣುವರ್ಧನ್ ಹೀರೋ, ಅದರಲ್ಲಿ ಸುಹಾಸಿನಿ ಅವರು ಹೀರೋಯಿನ್ನು, ಹೈ ಬಡ್ಜೆಟ್ನಲ್ಲಿ ನಾವು ಸಿನಿಮಾ ತಯಾರಿಸ್ತಾ ಇರೋದು, ಯುದ್ಧ ಒಂದು ಸೈನಿಕನ ಬಗ್ಗೆ ನಾನು ಈ ಸಿನಿಮಾವನ್ನು ತೆಗಿತಾ ಇದ್ದೀನಿ ಅಂತ ಕಥೆಯನ್ನು ಅಣ್ಣವರಿಗೆ ವಿವರಿಸ್ತಾರಂತೆ. ಆ ಕಥೆಯನ್ನು ಕೇಳ್ತಿದ್ದಾಗೇ ಅಣ್ಣವರು ಇಂಪ್ರೆಸ್ ಆಗೋಗ್ತಾರೆ, ಭಾಳ ಅದ್ಭುತವಾದ ಕತೆ, ವಿಷ್ಣುವರ್ಧನ್ ತುಂಬಾ ಅದೃಷ್ಟ ಮಾಡಿದರು, ಇಂತಹ ಒಂದು ಕಥೆನಲ್ಲಿ ಅವರು ನಾಯಕರಾಗಿ ಆ್ಯಕ್ಟ್ ಮಾಡ್ತಾ ಇದ್ದಾರೆ, ನನಗೊಂದು ಇಂಥ ಕತೆ ಇಲ್ವಲ್ಲ, ಸಿಗ್ಲಿಲ್ವಲ್ಲ, ನನಗೂ ಇಂಥ ಕಥೆನಲ್ಲಿ ಸಿನಿಮಾ ಮಾಡಬೇಕು ಅಂತ ಆಸೆ ಆಗ್ತಾ ಇದೆ ಅಂತೇಳಿ ತಮ್ಮ ಮನದಾಸೆಯನ್ನು ವ್ಯಕ್ತಪಡಿಸ್ತಾರೆ. ಆ ಕತೆಗೆ ಅಣ್ಣವರು ಇಂಪ್ರೆಸ್ ಆಗಿಬಿಡ್ತಾರೆ. ಅದ್ಭುತವಾಗಿದೆ ಕತೆ, ಸಿನಿಮಾ ಚೆನ್ನಾಗಿ ಬರುತ್ತೆ, ಚೆನ್ನಾಗಿ ಹೋಗುತ್ತೆ, ಮಾಡಿ ಸಿನಿಮಾವನ್ನು ಅಂತೇಳಿ ಬೆನ್ನು ತಡ್ತಾರೆ. ಆದರೆ ಅಣ್ಣವರು ಈ ಸಿನಿಮಾ ಶೂಟಿಂಗ್ ಅಂದರೆ ಮುಹೂರ್ತದ ದಿನ ನಾನು ಅರ್ಜೆಂಟಾಗಿ ಯಾವುದೋ ಒಂದು ಊರಿಗೆ ಹೋಗಲೇಬೇಕು, ಅವತ್ತ ಅಲ್ಲಿ ನಾನು ಬರ್ತೀನಿ ಅಂತ ಹೇಳ್ಬಿಟ್ಟಿದ್ದೀನಿ, ನಾನು ಬೆಂಗಳೂರಿನಲ್ಲಿ ಇರೋದಿಲ್ವಲ್ಲ, ಏನು ಮಾಡೋದು ಅಂದಾಗ ಪಾರ್ವತಿನ ಕಳಿಸ್ಕೊಡ್ಲಾ, ಅವ್ರು ಬರ್ತಾರೆ ಅಂತ ಅಣ್ಣವ್ರು ಹೇಳ್ತಾರಂತೆ. ಆಗ ರಾಜೇಂದ್ರ ಸಿಂಗ್ ಬಾಬು ಪಾರ್ವತಮ್ಮನವ್ರು ಬರಲಿ, ಅವರೇ ಮುಹೂರ್ತಕ್ಕೆ ಕ್ಲ್ಯಾಪ್ ಮಾಡಲಿ ಅಂತೇಳಿ ಸಂತೋಷದಿಂದ ಒಪ್ಕೋತಾರೆ. ಅಣ್ಣವರು ಆ ಸಿನಿಮಾ ಕ್ಲ್ಯಾಪ್ ಮಾಡಬೇಕಾಗಿತ್ತು, ಅದು ಮಿಸ್ ಆಗುತ್ತೆ. ಅದು ಅವಾಗ ಚರ್ಚೆ.
ಅಣ್ಣವ್ರು ಈ ಸಿನಿಮಾಗೆ ಕ್ಲ್ಯಾಪ್ ಮಾಡೋಕ್ಕೆ ಬರ್ತಾ ಇದ್ದಾರಂತೆ, ಅವತ್ತೆಲ್ಲ ಹೋಗ್ತಾ ಇದ್ದಾರೆ ಅಂದ್ಬಿಟ್ಟು ಪಾರ್ವತಮ್ಮ ರಾಜ್ಕುಮಾರ್ ಅವರು ಈ ಸಿನಿಮಾಗೆ ಕ್ಲ್ಯಾಪ್ ಮಾಡ್ತಾ ಇದ್ದಾರೆ ಅಂತ ಚರ್ಚೆ, ಕುತೂಹಲ. ಯಾಕಂದರೆ ಅವಾಗ ಅಣ್ಣ ಅವರ ಅಭಿಮಾನಿಗಳು ಮತ್ತು ವಿಷ್ಣುವರ್ಧನ್ ಅವರ ಅಭಿಮಾನಿಗಳ ನಡುವೆ ಮುಸುಕಿನ ಗುದ್ದಾಟ ನಡೀತಾ ಇರತ್ತೆ. ಆ ಟೈಮ್ನಲ್ಲಿ 1990ನೇ ಇಸ್ವಿಯ ಸಂದರ್ಭದಲ್ಲೂ ಆ ಜಗಳ ತಾರಕಕ್ಕೇರಿರುವಂತಹ ದಿನಗಳು. ಇವರಿಬ್ಬರ ನಡುವೆ ಎಲ್ಲವೂ ಸರಿ ಇಲ್ಲ ಅಂತಾನೆ ಕೆಲ ಪಟ್ಟಭದ್ರ ಹಿತಾಸಕ್ತರು ಬಿಂಬಿಸ್ಬಿಟ್ಟಿರ್ತಾರೆ. ಅದಕ್ಕೆಲ್ಲ muthinahaara ಸಿನಿಮಾದ ಮುಹೂರ್ತದ ದಿನ ಫುಲ್ ಸ್ಟಾಪ್ ಹಾಕತ್ತೆ ಅಂತಲೇ ಹೇಳ್ಬೋದು. ಪಾರ್ವತಮ್ಮ ರಾಜ್ಕುಮಾರ್ ಆ ಸಿನಿಮಾಗೆ ಕ್ಲ್ಯಾಪ್ ಮಾಡ್ತಾರೆ. ಅದು ಆಗ ಸಾಕಷ್ಟು ಚರ್ಚೆ ಆಗಿದ್ದು. ಈ ರೀತಿ ಅಣ್ಣವರು ಆ ಸಿನಿಮಾ ಕತೆ ಕೇಳಿ ಇಂಪ್ರೆಸ್ ಆಗ್ಬಿಟ್ಟಿದ್ರಂತೆ, ಭಾಳ ಅದ್ಭುತವಾಗಿದೆ ಅಂತೆ ಕತೆ, ರಾಜ್ಕುಮಾರ್ ಅವರೇ ಆ ಸಿನಿಮಾದ ಕಥೆಯನ್ನು ಇಷ್ಟು ಇಷ್ಟಪಟ್ಟಿದ್ದಾರೆ ಅಂದರೆ ಆ ಸಿನಿಮಾ ಸೂಪರ್ ಆಗಿರತ್ತೆ ಅಂತೇಳಿ ಮತ್ತಷ್ಟು ಕ್ರೇಜ್ ಕ್ರಿಯೇಟ್ ಆಗ್ಲಿಕ್ಕೆ ಶುರುವಾಗತ್ತೆ. ಈ ರೀತಿ muthinahaara ಸಿನಿಮಾ ಸಾಕಷ್ಟು ವಿಚಾರಗಳಿಂದ ಸದ್ದು ಮಾಡ್ತಾನೇ ಹೋಗುತ್ತೆ. ಇದರ ನಡುವೆ ಆ ನಂತರ ಶೂಟಿಂಗ್ ಶುರುವಾಗೋ ಹೊತ್ತಲ್ಲಿ ರಾಜೇಂದ್ರ ಸಿಂಗ್ ಬಾಬು ಅವರು ಏನೇನು ಪ್ಲ್ಯಾನ್ ಹಾಕೊಂಡಿದ್ರು ಅದೆಲ್ಲವೂ ಉಲ್ಟಾ ಆಗ್ತಾ ಇರುತ್ತೆ. ಒಂದೊಂದು ವಿಚಾರಗಳು ಅವ್ರು ಏನೇನು ಪ್ಲ್ಯಾನ್ ಹಾಕಿರ್ತಾರೋ ಅದೆಲ್ಲವೂ ಅವ್ರು ಕೈ ಕೊಡ್ತಾ ಇರುತ್ತೆ. ಅದು ಅವ್ರಿಗೆ ಟೆನ್ಷನ್. ಒಂದು ಮೊದಲನೇದಾಗಿ ಸುಹಾಸಿನಿ ಅವರಿಗೆ ಇವರು ಹೇಳಿರ್ತಾರಂತೆ ಯಾವ ಸಿನಿಮಾನ ಒಪ್ಕೋಬೇಡಿ ಅಂತ. ಆದರೆ ಅವರು ಅನಿವಾರ್ಯ ಕಾರಣದಿಂದ ಅವ್ರ ತಂದೆ ಚಾರು ಹಾಸನ್ ಅವರು ಯಾವುದೋ ಒಂದು ಪ್ರೊಡ್ಯೂಸರ್ಗೆ ಮಾತು ಕೊಟ್ಬಿಟ್ಟಿರ್ತಾರಂತೆ, ನನ್ನ ಮಗಳು ನಿಮ್ಮ ಸಿನಿಮಾದಲ್ಲಿ ಮಾಡ್ತಾರೆ ಅಂತ. ಅದಕ್ಕೆ ಕಾಲ್ ಶೀಟ್ ಕೊಟ್ಬಿಡ್ತಾರೆ ಸುಹಾಸಿನಿಯವರು. ಅದನ್ನು ಪೇಪರಲ್ಲಿ ಓದ್ಬಿಟ್ಟು ರಾಜೇಂದ್ರ ಸಿಂಗ್ ಬಾಬು ಅವರಿಗೆ ಟೆನ್ಷನ್ ಶುರು ಆಗ್ಬಿಡುತ್ತೆ. ಇದೇನಪ್ಪ ಇದು, ಆ ಸಿನಿಮಾದಲ್ಲಿ ಇವ್ರೇನಾದರೂ ಶೂಟಿಂಗ್ ಶುರು ಮಾಡಿಬಿಟ್ರೆ ಆಮೇಲೆ ಕಾಶ್ಮೀರ, ರಾಜಸ್ಥಾನ ಈ ಕಡೆಗೆಲ್ಲ ಬರೋಕ್ಕಾಗಲ್ವಲ್ಲ, ಏನು ಮಾಡೋದು ಅಂತೇಳಿ ಹೋಗ್ಬಿಟ್ಟು ಸುಹಾಸಿನಿ ಅವ್ರನ್ನ ಮೀಟ್ ಆಗ್ತಾರೆ. ಸುಹಾಸಿನಿ ಅವ್ರ ಹತ್ರ ನಾನು ಸ್ವಲ್ಪ ಏರು ಧ್ವನಿಯಲ್ಲೇ ಮಾತಾಡೋಣ, ಯಾಕಂದರೆ ಅವರು ಫ್ರೆಂಡ್ಸ್, ಬಂಧನ ಸಿನಿಮಾದಿಂದನೇ ಅವರೆಲ್ಲ ಒಟ್ಟಾಗಿ ಅಭಿನಯ ಮಾಡಿರ್ತಾರಲ್ಲ, ಆಗಿನಿಂದನೇ ಸುಹಾಸಿನಿ, ವಿಷ್ಣುವರ್ಧನ್, ರಾಜೇಂದ್ರ ಸಿಂಗ್ ಬಾಬು, ಅಂಬರೀಷ್ ಇವರೆಲ್ಲರೂ ಕ್ಲೋಸ್ ಫ್ರೆಂಡ್ಸು. ಹೋಗು ಬಾ ಅನ್ನೋ ಅಷ್ಟರ ಮಟ್ಟಿಗೆ ಅವ್ರ ಫ್ರೆಂಡ್ಶಿಪ್ ಇರುತ್ತೆ. ನಾನು ಹೋಗಿ ಪ್ರಶ್ನೆ ಮಾಡ್ತೀನಿ ಸುಹಾಸಿನಿ ಅವರಿಗೆ ಅಂತೇಳಿ ಹೋಗ್ತಾರೆ. ಆ ಶೂಟಿಂಗ್ ಸ್ಪಾಟಲ್ಲಿ ಮೀಟ್ ಆಗ್ತಾರೆ. ಆಗ ಸುಹಾಸಿನಿ, ಏನಿದು ಈ ರೀತಿ ಮಾಡಿಬಿಟ್ರಿ, ಕಾಲ್ ಶೀಟ್ ಕೊಟ್ಬಿಟ್ಟಿದ್ದೀರಿ ಬೇರೆ ಸಿನಿಮಾಗೆ, ಕಾಶ್ಮೀರಕ್ಕೆಲ್ಲ ಬರಬೇಕಾಗತ್ತೆ ಶೂಟಿಂಗ್, ನಾನು ಹೇಳಿದ್ನಲ್ಲ ಅಂದಾಗ, ಇಲ್ಲ ಬಾಬು ಅವರೇ, ನಮ್ಮ ತಂದೆಯವರು ಒಪ್ಕೊಂಬಿಟ್ಟಿದ್ರು, ನಮ್ಮ ತಂದೆಯವ್ರ ಮಾತನ್ನ ತೆಗೆದಾಕಕ್ಕಾಗಲಿಲ್ಲ, ಹೀಗಾಗಿ ನಾನು ಕಾಲ್ ಶೀಟ್ ಕೊಟ್ಬಿಟ್ಟೆ, ಬೇರೆ ಹೀರೋಯಿನ್ ಹಾಕೊಂಡು ಈ ಸಿನಿಮಾ ಮಾಡಿ ಅಂತ ಹೇಳ್ತಾರಂತೆ. ರಾಜೇಂದ್ರ ಸಿಂಗ್ ಬಾಬು ಅವರಿಗೆ ಕೋಪ ಬೇಸರ ಒಟ್ಟಿಗೆ ಬರುತ್ತೆ. ನಾನು ನಿಮಗೋಸ್ಕರ, ನೀವು ವಿಷ್ಣು ಇಬ್ಬರು ಮಾಡಬೇಕು ಅಂತಲೇ ಚಿತ್ರಕಥೆ ಮಾಡಿದ್ದು, ಇದು ನಿಮ್ಗಲ್ದೆ ಬೇರೆ ಯಾರಿಗೂ ಸ್ಯೂಟ್ ಆಗಲ್ಲ, ನೀವು ಮಾಡಲಿಲ್ಲ ಅಂದರೆ ಸಿನಿಮಾನೇ ಡ್ರಾಪ್ ಮಾಡ್ಬಿಡ್ತೀನಿ ಬಿಡಿ ಅಂತೇಳಿ ಬೇಜಾರಿನಲ್ಲೇ ಹೋಗ್ತಾ ಇರ್ತಾರಂತೆ. ಆಗ ಸುಹಾಸಿನಿಯವ್ರಿಗೂ ಇವರ ಮನಸ್ಸಿನ ಸ್ಥಿತಿ ಅರ್ಥ ಆಗತ್ತೆ. ಆಗ ಬಾಬು ಅವರು ಕರೆದು, ಇಲ್ಲ ಖಂಡಿತ ನಾನು ಶೂಟಿಂಗ್ ಮುಗಿಸ್ಕೊಡ್ತೀನಿ, ಯೋಚನೆ ಮಾಡಬೇಡಿ, ಶುರು ಮಾಡಿ ಕೆಲಸ ಅಂದಾಗ ಬಾಬು ಅವ್ರಿಗೆ ತುಂಬಾ ಖುಷಿ ಆಗ್ಬಿಡುತ್ತೆ. ಅದಾದ ನಂತರ ಆ ಸಿನಿಮಾಗೆ Ilayaraja ಅವ್ರ ಕೈಲಿ ಮ್ಯೂಸಿಕ್ಕನ್ನು ಮಾಡಿಸ್ಬೇಕು ಅಂತೇಳಿ ರಾಜೇಂದ್ರ ಸಿಂಗ್ ಬಾಬು ಅವ್ರಿಗೆ ಮಹದಾಸೆ. ಇದಕ್ಕೆ Ilayaraja ಅವರು ಸಂಗೀತ ಸಂಯೋಜನೆ ಮಾಡಿದ್ರೆ ಅದ್ಭುತವಾಗಿರುತ್ತೆ, ಅದ್ಭುತವಾದ ಟ್ಯೂನ್ಗಳನ್ನು ಕೊಡ್ತಾರೆ, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಕನ್ನು ಕೊಡ್ತಾರೆ, ಅವ್ರನ್ನೇ ಈ ಸಿನಿಮಾ ಸಂಗೀತ ನಿರ್ದೇಶಕರನ್ನಾಗಿ ಮಾಡೋಣ ಅಂತ ತೀರ್ಮಾನ ಮಾಡ್ಕೋತಾರೆ. ಆದರೆ Ilayaraja ಅವರು ಆ ಟೈಮ್ನಲ್ಲಿ ಸಾಕಷ್ಟು ಬ್ಯುಸಿ. ಅವರು ತಮಿಳ್ ಸಿನಿಮಾಗಳನ್ನು ಬಿಟ್ಟು ಬೇರೆ ಭಾಷೆಯ ಸಿನಿಮಾಗಳನ್ನು ಒಪ್ಪಿಕೊಳ್ಳುವಂತಹ ಪರಿಸ್ಥಿತಿನೇ ಇರೋದಿಲ್ಲ, ಅಷ್ಟರ ಮಟ್ಟಿಗೆ ಬ್ಯುಸಿ ಆಗ್ಬಿಟ್ಟಿರ್ತಾರೆ. ಕಾಯಣ ಅವ್ರಿಗಾಗಿನೇ ಅಂದರೆ ಸಿನಿಮಾ ಮತ್ತಷ್ಟು ಖರ್ಚಾಗ್ಬಿಡತ್ತೆ, ಎಲ್ಲ ರೆಡಿ ಆಗಿಬಿಟ್ಟಿದೆ ಶೂಟಿಂಗಿಗೆ. ಅವ್ರು ಹೇಳ್ತಾರಂತೆ Ilayaraja ಅವರು, ಇಲ್ಲ ತುಂಬ ಬ್ಯುಸಿ ಆಗ್ಬಿಟ್ಟಿದ್ದೀನಿ, ಒಂದು ಸ್ವಲ್ಪ ದಿನ ಕಾಯಬೇಕಾಗತ್ತೆ, ಇಲ್ಲಾಂದರೆ ನಂದು ಹಳೆ ಟ್ಯೂನ್ಗಳಿದ್ದಾವೆ, ಅದನ್ನು ಯೂಸ್ ಮಾಡ್ಕೊಂಡಂಗಿದ್ರೆ ಮಾಡ್ಕೊಳ್ಳಿ ಅಂತ Ilayaraja ಅವ್ರು ಹೇಳ್ತಾರಂತೆ. ಆಗ ರಾಜೇಂದ್ರ ಸಿಂಗ್ ಬಾಬು ಅವರು, ಅಯ್ಯೋ ಸಿನಿಮಾ ನಾನು ಇಷ್ಟೊಂದು ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ತೆಗಿತಾ ಇದ್ದೀನಿ, ಸುಮ್ಮನೆ ಯಾಕೆ ನಾನು ಅದ್ಭುತವಾಗಿ ವಿಶೇಷವಾಗಿ ತೆಗೆಯೋಣ, ಹಳೆ ಟ್ಯೂನ್ಗಳೆಲ್ಲ ಯಾಕೆ ತಗೋಬೇಕು, ಬೇಡ ಅಂತೇಳಿ ಹಂಸಲೇಖ ಅವರ ಮೊರೆ ಹೋಗ್ತಾರೆ. ಆಗ ನಮ್ಮ ಕನ್ನಡ ಚಿತ್ರರಂಗದಲ್ಲೂ ಹಂಸಲೇಖ ಅವರು ಬಹಳನೇ ಬ್ಯುಸಿ ಆಗಿದ್ದಂತಹ ಸಂಗೀತ ನಿರ್ದೇಶಕರು. ಆ ಸಿನಿಮಾಗೆ Ilayaraja ಅವರು ಸಂಗೀತ ನಿರ್ದೇಶಕರಾಗೋದಕ್ಕಾಗೋದಿಲ್ಲ ಅಂದ ತಕ್ಷಣವೇ ರಾಜೇಂದ್ರ ಸಿಂಗ್ ಬಾಬು ಅವರು ಹಂಸಲೇಖ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ತಾರೆ. ಅವರನ್ನು ಈ ಸಿನಿಮಾದ ಸಂಗೀತ ನಿರ್ದೇಶಕರಾಗಿ ಆಯ್ಕೆ ಮಾಡ್ತಾರೆ. ಅವ್ರ ಹತ್ರ ಈ ಸಿನಿಮಾದ ಕಥೆಯನ್ನು ಹೇಳ್ತಾರೆ. ಈ ಸಿನಿಮಾದಲ್ಲಿ ಹಾಡುಗಳು ಮತ್ತು ಮ್ಯೂಸಿಕ್ ಅತ್ಯದ್ಭುತವಾಗಿ ಬರಬೇಕು ಸರ್ ಅಂತ ಹೇಳ್ತಾರೆ. ಅದಾಗಲೇ ಬಣ್ಣದ ಗೆಜ್ಜೆ ಸಿನಿಮಾದಲ್ಲಿ ಹಂಸಲೇಖ ಮತ್ತು ರಾಜೇಂದ್ರ ಸಿಂಗ್ ಬಾಬು ಅವರು ಒಟ್ಟಾಗಿ ಕೆಲಸ ಮಾಡಿರ್ತಾರೆ. ಇದು ಅವರಿಬ್ಬರ ಕಾಂಬಿನೇಷನ್ನಲ್ಲಿ ಎರಡನೇ ಸಿನಿಮಾ. ರಾಜೇಂದ್ರ ಸಿಂಗ್ ಬಾಬು ಅವರು ಏನು ನಂಬಿಕೆ ಇಟ್ಟಿದ್ರೋ ಆ ನಂಬಿಕೆಗೆ ಚ್ಯುತಿ ಬರೋದಿಲ್ಲ. ಹಂಸಲೇಖ ಅವರು ಅದ್ಭುತವಾದ ಹಾಡುಗಳನ್ನು muthinahaara ಸಿನಿಮಾಗೆ ಕೊಡ್ತಾರೆ ಮತ್ತು ಅದ್ಭುತವಾದ ಹಿನ್ನೆಲೆ ಸಂಗೀತವನ್ನು ಕೊಡ್ತಾರೆ. ಆ ಸಿನಿಮಾ ಹೆಸರು ಮಾಡ್ತು, ಸದ್ದು ಮಾಡ್ತು ಅಂತಿದ್ರೆ ಅದರಲ್ಲಿ ಹಂಸಲೇಖ ಅವರ ಮ್ಯೂಸಿಕ್ ಮತ್ತು ಹಾಡುಗಳು ಕೂಡ ಪ್ರಮುಖ ಪಾತ್ರವನ್ನು ವಹಿಸುತ್ತೆ. ಮತ್ತು muthinahaara ಸಿನಿಮಾದಲ್ಲಿ ಕ್ಯಾಮ್ರಾ ವರ್ಕು ಬಹಳನೇ ಪರಿಣಾಮ ಬೀರುವಂತಹ ಒಂದು ಅಂಶ. ಆ ಸಿನಿಮಾದಲ್ಲಿ ಕ್ಯಾಮ್ರಾ ವರ್ಕ್ ಬಹಳನೇ ಅದ್ಭುತವಾಗಿರಬೇಕು. ಹೀಗಾಗಿ ಅದ್ಭುತವಾಗಿ ಚಿತ್ರೀಕರಿಸುವಂತಹ ಕ್ಯಾಮ್ರಾಮ್ಯಾನನ್ನು ಆಯ್ಕೆ ಮಾಡ್ಕೋಬೇಕು ಅಂತ ರಾಜೇಂದ್ರ ಸಿಂಗ್ ಬಾಬು ಅವರು ತೀರ್ಮಾನ ಮಾಡ್ತಾರೆ. ಆಗ BC Gowrishankar ಅವರಿಗೆ ಈ ಛಾಯಾಗ್ರಹಣದ ಒಂದು ಜವಾಬ್ದಾರಿಯನ್ನು ಕೊಡೋಣ ಅನ್ಕೋತಾರೆ. ಆದರೆ ಅವರ ಕಾಲ್ ಶೀಟ್ ಕೂಡ ಸಿಗೋದಿಲ್ಲ. ಹಲವು ಸಿನಿಮಾಗಳಿಗೆ ಅವರು ಕಮಿಟ್ ಆಗ್ಬಿಟ್ಟಿರ್ತಾರೆ. ಅವರು DV Rajaram ಅವರಿಗೆ ಛಾಯಾಗ್ರಹಣದ ಜವಾಬ್ದಾರಿಯನ್ನು ಕೊಡ್ತಾರೆ. ರಾಜಾರಾಮ್ ಅವರು ಕೂಡ ಸಿನಿಮಾದಲ್ಲಿ ಅದ್ಭುತವಾಗಿ ಫೋಟೋಗ್ರಫಿ ಮಾಡಿರ್ತಾರೆ. ಅವರ ಕ್ಯಾಮ್ರಾ ಕೈ ಚಳಕ ಅದ್ಭುತವಾಗಿರುತ್ತೆ. ಅವರ ಕ್ಯಾಮ್ರಾ ವರ್ಕ್ಗೆ ರಾಜ್ಯ ಪ್ರಶಸ್ತಿ ಕೂಡ ಸಿಗತ್ತೆ. ಮತ್ತು ಇದಾದ ನಂತರ ರಾಜೇಂದ್ರ ಸಿಂಗ್ ಬಾಬು ಅವರಿಗೆ ಮತ್ತೊಂದು ಟೆನ್ಷನ್ ಕೊಟ್ಟಿದ್ದ ವಿಚಾರ ಅಂದರೆ ಸಂಭಾಷಣೆ. ರಾಜೇಂದ್ರ ಸಿಂಗ್ ಬಾಬು ಅವರು ತಮ್ಮ ಸಿನಿಮಾಗಳಿಗೆ, ತಮ್ಮ ನಿರ್ದೇಶನದ ಸಿನಿಮಾಗಳಿಗೆ ಸಂಭಾಷಣೆಯ ಜವಾಬ್ದಾರಿಯನ್ನು HV Subrao ಅವರಿಗೆ ಕೊಡ್ತಾಯಿದ್ರು. ಆದರೆ ಆ ಟೈಮ್ನಲ್ಲಿ muthinahaara ಸಿನಿಮಾ ಶೂಟಿಂಗ್ ಸಂದರ್ಭದಲ್ಲಿ ಸುಬ್ರಾವ್ ಅವ್ರಿಗೆ ಆರೋಗ್ಯ ಕೈ ಕೊಟ್ಟಿರುತ್ತೆ. ಅವರು ಸಂಭಾಷಣೆ ಬರೆಯುವಂತಹ ಸ್ಥಿತಿನಲ್ಲಿ ಇರೋದಿಲ್ಲ. ಆಗ ಚಿ ಉದಯಶಂಕರ್ ಅವರಿಗೆ ಜವಾಬ್ದಾರಿ ಕೊಡೋಣ ಅಂತ ತೀರ್ಮಾನ ಮಾಡ್ತಾರೆ. ಉದಯಶಂಕರ್ ಅವರು ಕೂಡ ಸಾಕಷ್ಟು ಬ್ಯುಸಿ ಆಗ್ಬಿಟ್ಟಿರ್ತಾರೆ. ಅವರು ಕೂಡ ಸಿನಿಮಾಗೆ ಸಂಭಾಷಣೆ ಬರ್ಕೊಡೋದು ಕಷ್ಟವಾಗತ್ತೆ.
ಆಗ ಅವರು RN Jayagopal ಅವರ ಮೊರೆ ಹೋಗ್ತಾರೆ. ಬಂಧನ ಸಿನಿಮಾಗೂ ಕೂಡ RN Jayagopal ಸಂಭಾಷಣೆಯನ್ನು ಬರೆದಿರ್ತಾರೆ. muthinahaara ಸಿನಿಮಾದ ಜವಾಬ್ದಾರಿಯನ್ನು ಕೂಡ RN Jayagopal ಅವರಿಗೆ ವಹಿಸ್ತಾರೆ. ಈ ರೀತಿ ರಾಜೇಂದ್ರ ಸಿಂಗ್ ಬಾಬು ಅವರು ಏನು ಪ್ಲ್ಯಾನ್ ಮಾಡಿದ್ರು, ಒಂದು ilayaraja music ಅಂದ್ಕೊಂಡಿದ್ರು, ಆದರೆ hamsalekha ಅವರು ಆ ಜಾಗಕ್ಕೆ ಬರ್ತಾರೆ. ಕ್ಯಾಮ್ರಾಮ್ಯಾನ್ ಗೌರಿಶಂಕರ್ ಅವ್ರನ್ನ ಹಾಕಬೇಕು ಅಂತ ಇದ್ರು, ಆದರೆ DV Rajaram ಅವರು ಬರ್ತಾರೆ. ಸಂಭಾಷಣೆ ಸುಬ್ರಾವ್ ಅವ್ರ ಕೈಲಿ ಬರೆಸ್ಬೇಕು ಅಂತ ಇದ್ರು, ಆದರೆ RN Jayagopal ಅವರು ಆ ಜಾಗಕ್ಕೆ ಬರ್ತಾರೆ. ಅವರೆಲ್ಲರೂ ಕೂಡ ಅದ್ಭುತವಾಗಿ ತಮ್ಮ ಜವಾಬ್ದಾರಿಯನ್ನು ನಿರ್ವಹಿಸಿ muthinahaara ಸಿನಿಮಾಗೆ ಸಾಕಷ್ಟು ಕೊಡುಗೆಯನ್ನು ಕೊಡ್ತಾರೆ. ಅದಾದ ನಂತರ muthinahaara ಸಿನಿಮಾದ ಶೂಟಿಂಗ್ ಶುರುವಾಗತ್ತೆ. ಕಾಶ್ಮೀರದಲ್ಲಿ ಮತ್ತು ಬಾರ್ಡರ್ನಲ್ಲಿ ಶೂಟಿಂಗ್ ನಡೆಯೋ ಹೊತ್ತಲ್ಲಿ ಪೇಪರಲ್ಲಿ ಹಲವು ಸುದ್ದಿಗಳು ಬರ್ತಾ ಇರುತ್ತೆ. ವಿಷ್ಣುವರ್ಧನ್ ಅವರು ಒಂದು ಸೀನ್ನಲ್ಲಿ ಪ್ಯಾರಾಚೂಟ್ನಲ್ಲಿ ಹೋಗುವಂಥ ಒಂದು ಸೀನ್ ಇರುತ್ತಂತೆ. ಆ ಸೀನ್ನಲ್ಲಿ ಆಯ ತಪ್ಪಿ ಕೆಳಗಡೆ ಬೀಳ್ತಾರೆ, ಎಷ್ಟೋ ಅಡಿಯಿಂದ ಕೆಳಗಡೆ ಬೀಳ್ತಾರೆ. ಅದೃಷ್ಟವಶಾತ್ ಅವ್ರಿಗೆ ಏನು ಆಗಿಲ್ಲ ಅಂತ ಪೇಪರ್ನಲ್ಲಿ ಆ ಸುದ್ದಿ ಬರುತ್ತೆ. ಆ ಸುದ್ದಿಯನ್ನು ಕೇಳಿ ಅಭಿಮಾನಿ ನಮ್ಮ ವಿಷ್ಣುದಾದಂಗೆ ಏನಾಗ್ಬಿಡ್ತಾ ಇತ್ತು ಅನ್ನೋ ಮಟ್ಟಿಗೆ ಅಭಿಮಾನಿಗಳು ಆತಂಕವನ್ನು ವ್ಯಕ್ತಪಡಿಸಿದುಂಟು. ಆ ವಿಚಾರವೂ ಕೂಡ ಆಗ ಸಾಕಷ್ಟು ಚರ್ಚೆ ಆಗತ್ತಂತೆ. ವಿಷ್ಣುದಾದ ಈ ಸಿನಿಮಾಗಾಗಿ ತಮ್ಮ ತನು ಮನವನ್ನೇ ಅರ್ಪಿಸ್ಬಿಟ್ಟಿದ್ದಾರೆ, ಭಾಳ ಅದ್ಭುತವಾಗಿ ಸಿನಿಮಾ ಮೂಡಿ ಬರಬೇಕು ಅನ್ನೋ ಕಾರಣಕ್ಕೆ ಎಂಥ ರಿಸ್ಕಿ ಶಾಟ್ಗಳನ್ನು ಕೂಡ ಮಾಡ್ತಾ ಇದ್ದಾರಂತೆ ಅನ್ನೋ ಒಂದು ವಿಚಾರ ಆಗ ಸಾಕಷ್ಟು ಚರ್ಚೆ ಆಗುತ್ತೆ. ಅಲ್ಲಿಂದ muthinahaara ಸಿನಿಮಾದ ಶೂಟಿಂಗ್ ನಡೀತಾನೆ ಇರುತ್ತೆ. ಮತ್ತು ಆ ಸಿನಿಮಾದಲ್ಲಿ ಇರುವಂತಹ ದೇವರು ಹೊಸೆದ ಪ್ರೇಮದ ದಾರ ಆ ಸಾಂಗನ್ನು ಬಾಲಮುರಳಿ ಕೃಷ್ಣ ಅವರ ಕೈಲಿ ಆಡಿಸ್ಬೇಕು ಅನ್ನೋದು hamsalekha ಅವರ ಮಹದಾಸೆ. ಬಾಲಮುರಳಿ ಕೃಷ್ಣ ಅವ್ರನ್ನ ಮೀಟ್ ಆಗ್ತಾರೆ. ಸರಿ, ಈ ರೀತಿ ಒಂದು ಅದ್ಭುತವಾದ ಹಾಡನ್ನು ಬರೆದಿದ್ದೀನಿ, ನೀವೇ ಹಾಡಿದ್ರೆ ಅದು ಅರ್ಥಪೂರ್ಣವಾಗಿರುತ್ತೆ, ದಯವಿಟ್ಟು ಬಂದು ಸಿನಿಮಾದಲ್ಲಿ ಹಾಡಬೇಕು ಸರ್ ಅಂದಾಗ ಬಾಲಮುರಳಿ ಕೃಷ್ಣ ಅವರು, ಇಲ್ಲ, ನಾನು ಸಿನಿಮಾ ನನ್ನ ಕ್ಷೇತ್ರ ಅಲ್ಲ, ನನಗೆ ಸಿನಿಮಾದಲ್ಲಿ ಹಾಡೋದಕ್ಕೆ ಆಸಕ್ತಿ ಇಲ್ಲ ಅಂತ ಹೇಳ್ಬಿಡ್ತಾರಂತೆ. ಆಗ ರಾಜೇಂದ್ರ ಸಿಂಗ್ ಬಾಬು ಅವರು ಅವರಿಗೆ ಪರಿಪರಿಯಾಗಿ ಮನವಿ ಮಾಡಿಕೊಂಡು, ಸರ್ ಈ ಸ್ಟೋರಿಯನ್ನು ಕೇಳಿ, ನೀವು ಆ ಸ್ಟೋರಿ ಕೇಳಿಬಿಟ್ಟು ಆ ಹಾಡು ಯಾವ ರೀತಿ ಬರೆದಿದ್ದಾರೆ ಅನ್ನೋದನ್ನು ನೀವು ಸ್ವಲ್ಪ ಕೇಳ್ಕೊಳ್ಳಿ ಸರ್. ಅದು ಮೂರು ಋತುಗಳು ಬರುವಂಥ ಒಂದೇ ಹಾಡಿನಲ್ಲಿ ಮೂರು ಋತುವಿನ ಬಗ್ಗೆ ಹಾಡನ್ನು ಹಾಡುವಂಥದ್ದು, ಮತ್ತು ಒಂದೇ ಹಾಡಿನಲ್ಲಿ ಆ ಸೈನಿಕ ಏನಿರ್ತಾನೆ ಅವನ ಜೀವನವನ್ನು ಹೇಳುವಂಥದ್ದು, ಅವನ ಯೌವನದಿಂದ ಮುಪ್ಪಿನವರೆಗೆ ಅಂದರೆ ರಿಟೈರ್ಮೆಂಟ್ ಟೈಮ್ವರೆಗೆ ಆಗುವಂತಹ ಜೀವನದಲ್ಲಿ ಏನೇನು ನಡೆಯುತ್ತೋ ಅಥವಾ ಅವನ ಜೀವನದಲ್ಲಿ ನಡೆದಿರುವಂತಹ ವಿಚಾರಗಳನ್ನು ಆ ಹಾಡಿನಲ್ಲಿ ನಾವು ತೋರಿಸ್ಬೇಕು. ನೀವು ಅದು ಆ ಹಾಡನ್ನು ಹಾಡಿದ್ರೆ ಅದ್ಭುತವಾಗಿರುತ್ತೆ, ದಯವಿಟ್ಟು ಸರ್ ಅಂದಾಗ ಆ ಸ್ಟೋರಿಯನ್ನು ಕೇಳ್ಬಿಟ್ಟು ಬಾಲಮುರಳಿ ಕೃಷ್ಣ ಅವರು ಇಂಪ್ರೆಸ್ ಆಗ್ತಾರೆ. ಆ ಸಿನಿಮಾದಲ್ಲಿ ಹಾಡನ್ನು ಹಾಡ್ತಾರೆ. ಆ ಹಾಡು ಎಷ್ಟು ಅದ್ಭುತವಾದ ಹಾಡು ಅನ್ನೋದು ಪ್ರತಿಯೊಬ್ಬರಿಗೂ ಗೊತ್ತು. ಆ ಸಿನಿಮಾದಲ್ಲಿ ಆ ಹಾಡು ಕೂಡ ಹೈಲೈಟ್ ಆಗಿಬಿಡುತ್ತೆ. ಅಷ್ಟು ಅದ್ಭುತವಾದ ಟ್ಯೂನನ್ನು hamsalekha ಅವರು ಕೊಡ್ತಾರೆ. ಅಷ್ಟು ಅದ್ಭುತವಾಗಿ ಹಾಡನ್ನು ರಾಜೇಂದ್ರ ಸಿಂಗ್ ಬಾಬು ಅವರು ನಿರ್ದೇಶನ ಮಾಡ್ತಾರೆ. ಅಷ್ಟು ಅದ್ಭುತವಾಗಿ DV Rajaram ಅವರು ಚಿತ್ರೀಕರಿಸಿರ್ತಾರೆ. ಈ ರೀತಿ ಎಲ್ಲ ಅದ್ಭುತಗಳೇ ನಡೀತಾ ಇರುತ್ತೆ ಆ ಸಿನಿಮಾದಲ್ಲಿ. ಆಮೇಲೆ ಅದು ರಿಲೀಸ್ ಡೇಟ್ ಫಿಕ್ಸ್ ಆಗತ್ತೆ. 1990 ಆಗಸ್ಟ್ ತಿಂಗಳಲ್ಲಿ muthinahaara ಸಿನಿಮಾ ರಿಲೀಸ್ ಆಗುತ್ತೆ. ಬೆಂಗಳೂರಿನಲ್ಲಿ ಸಂತೋಷ್ ಮೇನ್ ಥಿಯೇಟ್ರು, ಮೈಸೂರಿನಲ್ಲಿ ಪ್ರಭಾ, ಲಕ್ಷ್ಮೀ, ಸರಸ್ವತಿ ಚಿತ್ರಮಂದಿರಗಳಲ್ಲಿ ಬಿಡುಗಡೆ ಆಗುತ್ತೆ. ಆ ಸಿನಿಮಾ ಅಂದುಕೊಂಡಂತೆ ಮೊದಲನೇ ದಿನ ಭರ್ಜರಿ ಓಪನಿಂಗ್. ಯಾಕಂದರೆ ಅದು ಆ ಸಿನಿಮಾ ವಿಷ್ಣುವರ್ಧನ್ ಅವರ 125ನೇ ಸಿನಿಮಾ ಕೂಡ ಹೌದು. ಆಪ್ತ ಮಿತ್ರರು ಯಾರು, SV Rajendra Singh Babu ಮತ್ತು ವಿಷ್ಣುವರ್ಧನ್ ಒಟ್ಟಾಗಿ ಭಾಳ ಅದ್ಭುತವಾದ ಹೈ ಬಡ್ಜೆಟ್ ಸಿನಿಮಾವನ್ನು ಮಾಡಿರ್ತಾರೆ. hamsalekha ಅವರ ಅದ್ಭುತವಾದ ಹಾಡುಗಳು ಸಿನಿಮಾ ರಿಲೀಸ್ಗೂ ಮುಂಚೆನೇ ಧೂಳೆಬ್ಬಿಸ್ಬಿಡುತ್ತೆ. ಅಣ್ಣವರ ಆ ಸಿನಿಮಾದ ಕಥೆ ಕೇಳಿ ಇಂಪ್ರೆಸ್ ಆಗಿರ್ತಾರೆ. ಈ ಎಲ್ಲ ಕಾರಣಗಳಿಂದ ಆ ಸಿನಿಮಾ ಅದ್ಭುತವಾದ ಓಪನಿಂಗ್ ಪಡೆಯುತ್ತೆ. ಆದರೆ ಆ ಸಿನಿಮಾ ಗ್ರಾಮೀಣ ಭಾಗದಲ್ಲಿ ಹೆಚ್ಚಾಗಿ ಯಶಸ್ವಿಯಾಗಿ ಪ್ರದರ್ಶನವಾಗೋದಿಲ್ಲ, ನಗರ ಪ್ರದೇಶದಲ್ಲಿ ಅದ್ಭುತವಾದ ಪ್ರದರ್ಶನವನ್ನು ಮಾಡುತ್ತೆ. ವಿಷ್ಣುವರ್ಧನ್ ಅವರ ಸಿನಿಮಾಗಳು ನಗರ ಪ್ರದೇಶಕ್ಕಿಂತ ಹೆಚ್ಚಾಗಿ ಗ್ರಾಮೀಣ ಭಾಗದಲ್ಲಿ ಅದ್ಭುತವಾಗಿ ಯಶಸ್ಸನ್ನು ಗಳಿಸ್ತಾ ಇತ್ತು. ಆದರೆ muthinahaara ಸಿನಿಮಾ ಗ್ರಾಮೀಣ ಭಾಗದಲ್ಲಿ ಏನು ನಿರೀಕ್ಷೆ ಮಾಡಿದ್ರೋ ಆ ಮಟ್ಟಿಗೆ ಓಡೋದಿಲ್ಲ. ಆದರೆ ನಗರ ಪ್ರದೇಶಗಳಲ್ಲಿ ಆ ಸಿನಿಮಾ ಯಶಸ್ವಿಯಾಗಿ ಪ್ರದರ್ಶನವಾಗುತ್ತೆ. ಅದು ಬೆಂಗಳೂರಿನ ಸಂತೋಷ್ ಚಿತ್ರಮಂದಿರದಲ್ಲಿ 16 ದಿನಗಳ ಕಾಲ, ಸತತವಾಗಿ 16 ದಿನಗಳ ಕಾಲ 3 ಶೋ ಹೌಸ್ಫುಲ್ ಆಗಿ ದಾಖಲೆಯನ್ನು ಬರೆಯುತ್ತೆ. ಮತ್ತು ಸಂತೋಷ್ ಚಿತ್ರಮಂದಿರದಲ್ಲಿ 150 ದಿನ ಪ್ರದರ್ಶನವಾಗಿದೆ. ಇಲ್ಲೇ ಇದೆ ನೋಡಿ ಪತ್ರಿಕಾ ಜಾಹೀರಾತು. 16 ದಿನ ಹೌಸ್ಫುಲ್ ಆಗಿರುತ್ತೆ ಸಂತೋಷಲ್ಲಿ. ಯಾವಾಗ ಪತ್ರಿಕೆನಲ್ಲಿ ಬಂದಿದೆ, ಕನ್ನಡಪ್ರಭ ಪತ್ರಿಕೆಯಲ್ಲಿ. ಆದರೆ ಆ ಸಿನಿಮಾ ಇದ್ದಂಥ ರೇಂಜಿಗೆ ಅದು ಇನ್ನೂ ಐತಿಹಾಸಿಕ ದಾಖಲೆಯನ್ನು ಮಾಡಬೇಕಾಗಿತ್ತು. ಅಂತಹ ಒಂದು ಐತಿಹಾಸಿಕ ದಾಖಲೆಯನ್ನು ಮಾಡೋದಕ್ಕಾಗೋದಿಲ್ಲ. ಒಂದೊಂದು ಸರಿ ನಮ್ಮ ಜನಗಳ ಮನಸ್ಸು ಹೇಗಿರುತ್ತೋ ಗೊತ್ತಾಗಲ್ಲ. ಒಂದೊಂದು ಅದ್ಭುತಗಳು ಕೊಟ್ಟರು ಕೂಡ ಈ ರೀತಿ ರಿಸಲ್ಟ್ ಬಂದ್ಬಿಡುತ್ತೆ. ಅದಕ್ಕೆ ನಾವು ಸಾಕಷ್ಟು ಉದಾಹರಣೆಗಳನ್ನು ಕೊಡ್ಬೋದು. muthinahaara ಸಿನಿಮಾದಂತೆ ಶಿವರಾಜ್ ಕುಮಾರ್ ಅವರ ಚಿಗುರಿದ ಕನಸು ಅದ್ಭುತವಾದ ಸಿನಿಮಾ, ಅದು ಕೂಡ ಫೇಲ್ ಆಗಿಬಿಡುತ್ತೆ. ಅನುರಾಗದ ಅಲೆಗಳು ರಾಘವೇಂದ್ರ ರಾಜ್ಕುಮಾರ್ ಅವ್ರದ್ದು, ಅದು ಕೂಡ ಅದ್ಭುತವಾದ ಸಿನಿಮಾ, ಅದು ಕೂಡ ಸಿನಿಮಾ ಫೇಲ್ಯೂರ್ ಆಗುತ್ತೆ. ಆದರೆ muthinahaara ಸಿನಿಮಾ ನಗರ ಪ್ರದೇಶದಲ್ಲಿ ಹೆಚ್ಚಾಗಿ ಒಳ್ಳೆ ಪ್ರದರ್ಶನವನ್ನು ಕಾಣುತ್ತೆ. ಆದರೆ ಗ್ರಾಮೀಣ ಭಾಗದಲ್ಲಿ ಆ ಸಿನಿಮಾ ಅಷ್ಟಾಗಿ ಪ್ರದರ್ಶನವಾಗೋದಿಲ್ಲ. ಮತ್ತು ಆ ಸಿನಿಮಾದಲ್ಲಿ ವಿಷ್ಣುವರ್ಧನ್ ಅವರು ರಿಯಾಲಿಟಿ ಇರಬೇಕು ಅನ್ನೋ ಕಾರಣಕ್ಕೆ ಅವರ ತಲೆಯನ್ನು ಬೋಳಿಸ್ಕೋತಾರೆ. ಅಂದರೆ ಟೆರರಿಸ್ಟ್ಗಳು ಅವರ ತಲೆಯನ್ನು ಬೋಳಿಸುವಂಥದ್ದು, ಅವರನ್ನು ಬಂಧಿಸ್ಬಿಟ್ಟು ಅವ್ರ ತಲೆಯನ್ನು ಬೋಳಿಸೋದು, ಅದು ಕೂಡ ಆಗ ಭಾಳ ಚರ್ಚೆ ಆಗಿರುತ್ತೆ. ಏನಿದು ವಿಷ್ಣುದ ತಲೆ ಬೋಳ್ಸ್ಕೊಂಡ್ಬಿಟ್ಟಿದಾರಲ್ಲಪ್ಪ ಅಂತೇಳಿ ಅದೇ ಕಟೌಟ್ ಬ್ಯಾನರು ಎಲ್ಲ ಚಿತ್ರಮಂದಿರಗಳಲ್ಲೂ ರಾರಾಜಿಸ್ತಾ ಇರತ್ತೆ. ಮತ್ತು ಅಭಿಮಾನಿಗಳು ವಿಷ್ಣುದಾದ ತಲೆ ಬೋಳಿಸ್ಕೊಂಡಿದ್ದಾರೆ ದೇಶಕ್ಕಾಗಿ ಮತ್ತು ಆ ಸಿನಿಮಾಗಾಗಿ, ನಾವು ಕೂಡ ವಿಷ್ಣುದಾದವರ ಅನುಯಾಯಿಗಳಾಗಿ ನಾವು ಕೂಡ ಅದೇ ರೀತಿ ಬರೋಣ ಅಂತೇಳಿ ಬೆಂಗಳೂರಿನಲ್ಲಿ ಹಲವು ಮಂದಿ ತಮ್ಮ ತಲೆಯನ್ನು ಬೋಳಿಸ್ಕೊಂಡು ಮೆರವಣಿಗೆ ಬಂದಿದ್ದು ಉಂಟು ಸಂತೋಷ್ ಚಿತ್ರಮಂದಿರಕ್ಕೆ. ಆಗ ಅದು ಸಾಕಷ್ಟು ಸದ್ದು ಮಾಡಿತ್ತು. ಈ ರೀತಿ muthinahaara ಸಿನಿಮಾ 1990ರಲ್ಲಿ ಅದ್ಭುತವಾದ ಸಿನಿಮಾ ಅಂತ ಹೆಸರು ಮಾಡುತ್ತೆ. 7 ರಾಜ್ಯ ಪ್ರಶಸ್ತಿಗಳನ್ನು ಪಡ್ಕೊಳ್ಳುತ್ತೆ ಮತ್ತು ಅತ್ಯುತ್ತಮ ಚಿತ್ರ ಅಂತ ರಾಷ್ಟ್ರ ಪ್ರಶಸ್ತಿ ಕೂಡ ಪಡೆಯುತ್ತೆ. ಹಲವು ಫಿಲಂಫೇರ್ ಪ್ರಶಸ್ತಿಗಳನ್ನು ಕೂಡ ಪಡೆಯುತ್ತೆ.